ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ದೇವರ ವಿಚಾರಗಳು, ನಾವು ಅನುಭವಿಸ್ತಾ ಇರುವಂತಹ ಅನೇಕ ಕಷ್ಟಗಳ ಒಂದು ಪರಿಹಾರಕ್ಕಾಗಿ ಸಣ್ಣ ಸಣ್ಣ ಉಪಾಯಗಳನ್ನು ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಹಾಗೆ ಇವತ್ತು ಕೂಡ ನಮ್ಮ ಮನೆಯಲ್ಲಿ ಆಗುವಂತಹ ಅನೇಕ ವಿಧವಾದ ದೋಷಗಳನ್ನು ಯಾವ ರೀತಿ ನಾವು ನಿವಾರಣೆ ಮಾಡಿಕೊಳ್ಬೇಕು, ಅದರಲ್ಲಿ ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಆಗುವಂತಹದ್ದು ದೃಷ್ಟಿದೋಷ. ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರುವುದು ಅಂತ ಗಾದೆ. ಈ ರೀತಿ ದೋಷಗಳು ಬಂದಾಗ ಹೇಗೆ ನಾವು ನಿವಾರಣೆ ಮಾಡಿಕೊಳ್ಬೇಕು? ಮನೆಯಲ್ಲಿ ಯಾರೋ ಮನೆಗೆ ಬರ್ತಾರೆ, sofa set, fridge, T V, washing machine, ಬೇರೆ ಬೇರೆ ರೀತಿಯಾದ ಐಟಮ್ಸ್ ಎಲ್ಲ ಜೋಡಿಸಿರ್ತೀರಿ, ತುಂಬ ಸುಂದರವಾಗಿಟ್ಟಿರ್ತೀರಿ. ಅಪ್ಪಿ ತಪ್ಪಿ ನೀವು ಅವ್ರಿಗೆ ಏನೋ ಸಾಲದ ಹಣ ಕೊಡಬೇಕಾಗಿರುತ್ತೋ ಅಥವಾ ಅವ್ರು ಯಾರೋ ನಿಮ್ಮ ಸಂಬಂಧಿಕರು, ಅವ್ರಿಗೆ ಸ್ವಲ್ಪ ಬಡತನ ಇರುತ್ತೆ, ಆ ರೀತಿ ಏನೋ ಒಂದಿರುತ್ತೆ ಅಂದ್ಕೊಳ್ಳಿ. ಮನೆಗೆ ಬಂದಿದ ತಕ್ಷಣ ಹಬ್ಬಾ ಏನಪ್ಪಾ ನಿಮ್ಮ ಮನೆಯಲ್ಲಿ ಇಷ್ಟೊಂದೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀರಾ ಅಂತನೋ, ಅಥವಾ ಇದೆಲ್ಲ ತಗೊಳಕ್ಕಾಗತ್ತೆ ನಮಗೆ ದುಡ್ಡು ಕೊಡೋಕ್ಕಾಗಲ್ವಾ ಅಂತನೋ, ಇಷ್ಟೊಂದು ಐಟಮ್ಸ್ ಎಲ್ಲ ಎಲ್ಲಿಂದ ಪರ್ಚೇಸ್ ಮಾಡಿದ್ರಿ ಅಂತಾನೋ, ಅಥವಾ ನೀವೇ ನಿಮ್ಮ ಕಣ್ಣಿಗೆ ಬಾ ಎಷ್ಟು ಚೆನ್ನಾಗಿದೆ ನಮ್ಮ ಮನೆ ಅಂತಾನೋ ಅಂದಾಗ ಆ ದೃಷ್ಟಿ ದೋಷ ಮನೆಗೆ ತಟ್ಟಿ ಏನಾಗುತ್ತೆ ಅಂದರೆ, ಮನೆ ಒಳಗಡೆ ಬಂದರೆ ಸಾಕು, ಒಬ್ಬರ ಮೇಲೊಬ್ರು ಕಿರ್ಚಾಡೋದು, ಒಬ್ಬರ ಮೇಲೊಬ್ರು ಕೂಗಾಡೋದು. ಮನೆಗೆ ಯಾರಾದರೂ ಬಂದರೆ ಆ ಬಂದವ್ರಿಗೆ ಕೂಡ ಆವೇಶ ಬರುವಂಥದ್ದು. ಆಮೇಲೆ ಏನಾದರೂ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಆ ಕೆಲಸದಲ್ಲಿ ಏನೋ ಒಂದು ಅಡ್ಡಿ ಬರೋದು, ಎಲ್ಲಾದರೂ ಮನೆಯಿಂದ ಒಳ್ಳೆ ಕೆಲಸಕ್ಕೆ ಹೊರಡ್ತಾ ಇದ್ದೀರಿ ಅನ್ನೋವಾಗ ಕಾಲು ಎಡವಿ ಬೀಳೋದು, ಅಥವಾ ಎಡಗಾಲು ಎಡವೋದು, ಅಥವಾ ಹೊರಡ್ತಾ ಇರುವಾಗ ಊಟ ಮಾಡ್ಕೊಂಡು ಹೋಗು ಅನ್ನೋದು, ಈ ರೀತಿಯಾಗಿ ಅಡ್ಡಿ ಆತಂಕಗಳು ಕಾಣಿಸ್ತಾ ಬರುತ್ತೆ. ನಮಗೆ ಗೊತ್ತೇ ಆಗೋದಿಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ, ದಿನನಿತ್ಯದ ವಹಿವಾಟು ಬಂದಾಗ ಹೋಗ್ತಾ ಇರ್ಬೇಕಾದ್ರೆ ಏ ಒಂದು ನಿಮಿಷ ನಿಂತ್ಕೊಳ್ಳೋ ಅಂತ ಹೇಳೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿರುತ್ತೆ. ಅದೆಲ್ಲ ಯಾಕೆ ಆಗತ್ತೆ ಅಂತ ನಮಗೆ ಪರಿಜ್ಞಾನನೂ ಇರೋದಿಲ್ಲ. ನಮ್ಮ ಪಾಡಿಗೆ ನಾವು ಮಾಡ್ತಾ ಇರ್ತೀವಿ. ಹೋದ ಕೆಲಸ ಆಗಲ್ಲ, ಬಂದ ಕೆಲಸ ಆಗಲ್ಲ, ಮನೆಯಲ್ಲಿ ಮೈ ಕೈ ನೋವು, ಒಂಥರ ಹಿಂಸೆ, ಏನೋ ಅಪ್ಪ ಒಳಗಡೆ ಬಂದರೆ ಒಂಥರ ಆಗ್ತಾಯಿದೆ. ಯಾಕೆ ಆಗ್ತಾಯಿದೆ ಅಂತಂದರೆ ಈ ರೀತಿಯಾದ ಕಣ್ಣಿನ ದೃಷ್ಟಿ ದೋಷಗಳಾಗ್ತಾ ಇದೆ. ಇದಕ್ಕೆ ಏನು ಮಾಡಬೇಕು ಅಂತಂದರೆ ನಾನು ಸಾಕಷ್ಟು ಪರಿಹಾರಗಳನ್ನು ಹೇಳ್ಕೊಟ್ಟಿದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿ ಹಾಕೋದು, ಮತ್ತು ತೆಂಗಿನಕಾಯಿ ಇಳಿ ತೆಗೆಯೋದು, ಇದೆಲ್ಲ ಸಾಕಷ್ಟು ಹೇಳ್ಕೊಟ್ಟಿದ್ದೀನಿ. ಹಾಗೆ ಇನ್ನೊಂದು ಪರಿಹಾರ ಏನಪ್ಪ ಅಂತಂದರೆ, ಹನ್ನೊಂದು ಲವಂಗ ತಗೊಳ್ಳಿ, ಹನ್ನೊಂದು ಏಲಕ್ಕಿ ತಗೊಳ್ಳಿ, ಸ್ವಲ್ಪ ಬಿಳಿ ಸಾಸಿವೆ ಮತ್ತು ಸ್ವಲ್ಪ ಕರಿ ಸಾಸಿವೆ ತಗೊಳ್ಳಿ. ಹನ್ನೊಂದು ಏಲಕ್ಕಿ, ಹನ್ನೊಂದು ಲವಂಗ, ಸ್ವಲ್ಪ ಬಿಳಿ ಸಾಸಿವೆ, ಸ್ವಲ್ಪ ಕರಿ ಸಾಸಿವೆ ಮತ್ತು ಹನ್ನೊಂದು ಕಾಳು ಮೆಣಸು. ಇದಿಷ್ಟನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಅದರ ಮೇಲೆ ಈ ಮಾಮೂಲಿ ಕರ್ಪೂರ ಅಲ್ಲ, ಪಚ್ಚ ಕರ್ಪೂರ ಅಂತ ಹೇಳಿ ಸಿಕ್ಕತ್ತೆ. ಅದು ಗಂಧ ತೇಯುವಾಗ ಉಪಯೋಗಿಸೋಂಥದ್ದು. ಶ್ರೀಗಂಧ ತೇಯುವಾಗ ಪಚ್ಚ ಕರ್ಪೂರ ಕೇಸರಿ ಅಂತ ಹಾಕಿ ತೆಗಿಬೇಕು. ಇಂತಹ ಪಚ್ಚ ಕರ್ಪೂರ ಒಂದು ಮೂರು ಅಥವಾ ನಾಲ್ಕು ಪೀಸ್ ತೊಗೊಳ್ಳಿ, ಸ್ವಲ್ಪ ಕಾಸ್ಟ್ಲಿ, ಆದ್ದರಿಂದ ಸ್ವಲ್ಪ ಆ ಪೀಸ್ನ ತೊಗೊಂಡು ಒಳ್ಳೆ ಶುದ್ಧವಾದ ತುಪ್ಪ, ನಂದಿನಿ ತುಪ್ಪನೋ ಇನ್ನೊಂದು ತುಪ್ಪನೋ ನಿಮ್ಮ ಮನೇಲಿ ಯಾವುದು ತುಪ್ಪ ಇದೆಯೋ ಅದನ್ನು ಹಾಕಿ ಹಾಕ್ಬಿಟ್ಟು ಅದನ್ನು ಬೆಂಕಿ ಕಡ್ಡಿಯಿಂದ ಹಚ್ಚಿ, ಬೆಂಕಿ ಹಚ್ಚಿ ಅದು ಚಟ ಚಟ ಅಂತ ಉರಿಯೋಕ್ಕೆ ಶುರುವಾಗುತ್ತೆ. ಲವಂಗ ಸಿಪ್ಪೆ ಬಿಡಿಸಬಾರ್ದು, ಲವಂಗ ಮೇಲ್ಗಡೆ ತಲೆ ಇರಬೇಕು, ಮುರಿದೋಗಿರೋದಾಗಿರಬಾರ್ದು, ಆ ರೀತಿಯಾದ ಲವಂಗ. ಏಲಕ್ಕಿ ಸಿಪ್ಪೆ ಬಿಡಿಸಬಾರ್ದು, ಏಲಕ್ಕಿ ಸಿಪ್ಪೆ ಸಹಿತವಾಗಿ ಗ್ರೀನ್ ಕಲರ್ ಇರುತ್ತಲ್ಲ, ಆ ಸಿಪ್ಪೆ ಸಹಿತವಾಗಿರುತ್ತೆ. ಇದನ್ನು ಒಂದು ಬೌಲಲ್ಲಿ, ಹಿತ್ತಾಳಿ ಬೌಲಲ್ಲಿ ಅಥವಾ ತಾಮ್ರದ ಬೌಲಲ್ಲಿ ಹಾಕ್ಕೊಂಡು ಹಚ್ಬಿಟ್ಟು ಮನೆಯ ಎಲ್ಲ ಮೂಲೆಗಳಲ್ಲೂ ಕೂಡ ಅದರ ಹೊಗೆ ಏನು ವಾಸನೆ ಬರ್ತಾ ಇರುತ್ತೆ ಅದನ್ನು ಮನೆ ಎಲ್ಲ ಕಡೆ ಹರಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ನಾನು ಕೂಡ ಕೆಲವು ಗಿಡಮೂಲಿಕೆಗಳ ಧೂಪವನ್ನು ಕೊಡ್ತಾ ಇದ್ದೀನಿ. ಆ ಧೂಪವನ್ನು ತಗೊಂಡು ದೇವ್ರ ಮುಂದೆ ಹಚ್ಚೋದಲ್ಲ, ಇದು ಮನೆಯಲ್ಲಿರುವಂತಹ ನೆಗೆಟಿವಿಟಿನ ದೂರ ಮಾಡೋದಕ್ಕೆ. ದೇವ್ರ ಮನೆ ಸಹಿತವಾಗಿ ನಿಮ್ಮ ಬಾತ್ರೂಮ್ ಆಗಲಿ ಅಥವಾ ಪ್ಯಾಸೇಜ್ ಆಗಲಿ, ಬಾಲ್ಕನಿ ಆಗಲಿ, ಎಲ್ಲ ಕಡೆ ಆ ಬೌಲ್ನ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಹೀಗೆ ಓಡಾಡ್ತಾ ಇದ್ದರೆ ಅದರ ಸ್ಮೆಲ್ಲು ಎಲ್ಲೆಲ್ಲಿ ಹರಡುತ್ತೋ ಆ ಸ್ಮೆಲ್ ಮುಖಾಂತರವಾಗಿ ಎಲ್ಲ ರೀತಿಯಾದ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಯಾವಾಗ ಮಾಡಬೇಕಪ್ಪ ಇದು ಅಂದರೆ ಮಂಗಳವಾರ, ಗುರುವಾರ, ಭಾನುವಾರ, ಪೌರ್ಣಮಿ ಮತ್ತು ಅಮಾವಾಸ್ಯೆ, ಈ ಐದು ದಿನಗಳಲ್ಲಿ ಮಾಡ್ತಾ ಹೋಗಿ. ಇದರ ಜೊತೆಯಲ್ಲಿ ನಾವು ಕೊಡುವಂತಹ ಧೂಪವನ್ನು ಕೂಡ ಮಾಡ್ತಾ ಹೋಗಿ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ದೂರವಾಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಪ್ರಶಾಂತವಾದ ವಾತಾವರಣ ಬರ್ತಾ ಹೋಗುತ್ತೆ. ಅದರಿಂದ ನೀವು ಕೂಡ ಮನೆಯಲ್ಲಿ ವಸ್ತುಗಳನ್ನು ತೊಗೊಂಡು ಬಂದಿರೋದು ನಿಮಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ, ಅಪ್ಪ ತುಂಬ ಚೆನ್ನಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸಿದ್ರೆ ತಕ್ಷಣ ಹೋಗ್ಬಿಟ್ಟು ಒಂದು ಕಲ್ಲುಪ್ಪನ್ನು ಮನೆಗೆ ನೀವಾಡಿಸ್ಬಿಟ್ಟು, ಒಂದು ಹಿಡಿ ಕಲ್ಲುಪ್ಪನ್ನು ನೀವಾಡಿಸ್ಬಿಟ್ಟು ನೀರಲ್ಲಿ ಹಾಕ್ಬಿಡಿ.
ತಕ್ಷಣದಲ್ಲಿ ನಿಮ್ಗೆ ಅನಿಸಿದ ತಕ್ಷಣದಲ್ಲಿ, ಅಥವಾ ನೀವು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಯಾವುದಾದ್ರೂ ಒಂದು ಫನ್ ಫಂಕ್ಷನ್ಗೆ ಹೋಗಿದ್ದೀರಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಸುಮಾರು ಜನ ನಿಮ್ಮ ಸೀರೆ ಚೆನ್ನಾಗಿದೆ, ನಿಮ್ಮ ಒಡವೆ ಚೆನ್ನಾಗಿದೆ, ನಿಮ್ಮ ಬಳೆ ಚೆನ್ನಾಗಿದೆ, ಅಥವಾ ನಿನ್ನ ಶರ್ಟ್ ಚೆನ್ನಾಗಿದೆ, ನಿನ್ನ ಪಂಚೆ ಚೆನ್ನಾಗಿದೆ, ನಿನ್ನ ರೂಪ ಚೆನ್ನಾಗಿದೆ, ಏನೋ ಒಂದು ಹೇಳೇ ಹೇಳ್ತಾರೆ. ಅದು ವಯಸ್ಸಾಗಿರೋರ್ಗಿರ್ಬೋದು, ವಯಸ್ಸಾಗದೇ ಇರೋರ್ಗಿರ್ಬೋದು, ಸಣ್ಣ ಮಕ್ಳಿಗಿರ್ಬೋದು. ಹೇಳ್ದ ತಕ್ಷಣ ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೀರಿ ಅಂತಂದರೆ ಈ ಕಲ್ಲುಪ್ಪನ್ನು ನೀವು ಅಳಿಸ್ಕೊಂಡು ನೀರಿಗೆ ಹಾಕುವಂತಹ ಅಭ್ಯಾಸ ಮಾಡ್ಕೊಳ್ಳಿ. ಆ ದೃಷ್ಟಿ ದೋಷ ಇಮ್ಮಿಡಿಯೇಟಾಗಿ ನಿವಾರಣೆ ಆಗುತ್ತೆ. ಇಲ್ಲದೇ ಇದ್ದರೆ ಏನಾದರೂ ಒಂದು ಮೈಕೈ ನೋವು ಬರೋದು, ಜ್ವರ ಬರೋದು, ನೆಗಡಿ ಬರೋದು, ಏನಾದರೂ ಒಂದು ಆಗೇ ಆಗುತ್ತೆ. ಇದು ಸ್ವಂತ ಅನುಭವ, ಜೊತೆಯಲ್ಲಿ ಎಲ್ಲರೂ ಕೂಡ ಅನುಭವಿಸ್ತಾ ಇರ್ತೀವಿ. ಅಂತಹ ದೃಷ್ಟಿ ದೋಷವನ್ನು ನಿವಾರಣೆ ಮಾಡಿಕೊಳ್ಳೋ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.